ಸ್ನೇಹಿತರೆ, ಮನೆಯಲ್ಲಿ ಬಹಳಷ್ಟು ಆರ್ಥಿಕ ತೊಂದರೆ ಇದ್ದರೆ, ಅಂದರೆ ಹಣದ ಕೊರತೆ, ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ನಿಲ್ಲೋದಿಲ್ಲ, ಈ ರೀತಿ ಮನೆಯಲ್ಲಿ ಬಹಳಷ್ಟು ಆರ್ಥಿಕ ತೊಂದರೆ ಅದ ಅಂಥೇಳಿ ಹೇಳ್ತಿರ್ತೀರಿ. ಇವತ್ತೊಂದು ವಿಶೇಷವಾಗಿರುವಂಥ ರಂಗೋಲಿಯನ್ನು ಹೇಳ್ಕೊಡ್ತೀನಿ. 11 ಶುಕ್ರವಾರ ಹಾಕಬೇಕು. 11 ಶುಕ್ರವಾರ ರಂಗೋಲಿ ಹಾಕಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಒಗದ ಬಟ್ಟೆ ಸೀರೆ ಉಟ್ಕೊಂಡ್ರೆ ಸಾಕು. ಸ್ನಾನ ಮಾಡಿಕೊಂಡು ಒಗದ ಬಟ್ಟೆ ಸೀರೆಯನ್ನು ಉಟ್ಕೊಂಡು ಮಾಡಿರಿ, ಬೇಗನೆ ಫಲ ದೊರಕ್ತದೆ. ಅಷ್ಟೇ ಅಲ್ಲ, ನೈವೇದ್ಯ ಕೂಡ ಸಕ್ಕರೆ ಪುಟಾಣಿ ಅಂದರೆ ಸಾಕು. ಅಡುಗೆ ನೈವೇದ್ಯ, ಕಾಯಿ ನೈವೇದ್ಯ, ಹಣ್ಣು ನೈವೇದ್ಯ ಏನೂ ಇಲ್ಲ. ಸಕ್ಕರೆ ಪುಟಾಣಿ, ಪುಟಾಣಿ ಅಂದರೆ ನೀವು ಹುರ್ಗಡಲೆ ಅಂತೀರಿ, ನಾವು ಪುಟಾಣಿ ಅಂತೀವಿ. ಪುಟಾಣಿ, ಸಕ್ಕರೆ ಪುಟಾಣಿ ನೈವೇದ್ಯ. ಈ ರಂಗೋಲಿ ಹೆಂಗೆ ಹಾಕಬೇಕು ಅಂತ ತೋರಿಸ್ತೀನಿ. ಒಟ್ಟು 16 ಗೆರೆಗಳು ಬರಬೇಕು. ಷೋಡಶ ಈ ಥರ ನೋಡ್ರಿ, 16 ಎಳೆಗಳು ನಮಗೆ ಬರಬೇಕು. 16 ಎಳೆಗಳು ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೀವಿ. ಈ ರೀತಿಯಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು. ಒಟ್ಟು ಎಣಿಸಿದಾಗ ನಮಗೆ 16 ಎಳೆಗಳು ಈ ರೀತಿಯಾಗಿ ಬರಬೇಕು. ಈಗ ನಾವು ಈಗ ಎಳೆಗಳನ್ನು ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ಈ ರೀತಿ ಎರಡು ಗೆರೆಗಳನ್ನು ಬಿಡಬೇಕು, ಮತ್ತು ಜೋಡಿಸ್ತಾ ಜೋಡಿಸ್ತಾ ಹೋದ ಹಾಗೆ ನಮಗೆ ಈ ರೀತಿ ಒಟ್ಟು 16 ಎಳೆಗಳು ಬರಬೇಕು. 16 ಎಲೆಗಳು ಬರಬೇಕು. ಕೆಲವೊಂದು ಸಲ 18 ಬರ್ತದೆ, ಆ ರೀತಿಯೂ ಬರಬಹುದು. ಅಂದರೆ ಹೆಚ್ಚು ಕಡಿಮೆ ಆದರೆ 18 ಕೂಡ ನಮಗೆ ಬರ್ತದೆ. ಈ ರೀತಿ ನಾವು ದಳಗಳನ್ನು ಸೇರಿಸ್ತಾ ಸೇರಿಸ್ತಾ ಹೋದಾಗ ಪೂರ್ಣ ಆದಮೇಲೆ ನಮಗೆ ಈ ರೀತಿ ಕಾಣಿಸ್ತದ. ಈ ರೀತಿ ಪೂರ್ಣ ಒಂದು ಕಮಲ ಅಂತ ಹೇಳ್ತೀವಿ. ಪದ್ಮಾನನೆ ಪದ್ಮಊರು ಪದ್ಮಾಕ್ಷಿ ಪದ್ಮಸಂಭವೆ ಅಂಥೇಳಿ ಮಹಾಲಕ್ಷ್ಮಿ ಪದ್ಮದಲ್ಲಿ ವಾಸವಾಗಿರ್ತಾಳೆ ಅಂಥೇಳಿ ಅದಕ್ಕೊಂದು ಸುತ್ತಲೂ ಮಂಡಲವನ್ನು ಹಾಕ್ಕೊಳ್ಬೇಕು. ಲಕ್ಷ್ಮೀ ಕವಚ ಅಂತ ಹೇಳ್ತೀವಿ. ಈ ರೀತಿ ಒಂದು ಮಂಡಲ ಹಾಕಿ ಅದಕ್ಕೆ ಇನ್ನೊಂದು ಮಂಡಲವನ್ನು ಹಾಕಬೇಕಾಗ್ತದೆ. ದ್ವಿತೀಯ ಮಂಡಲ ಅಂತ ಹೇಳ್ತೀವಿ. ಎರಡನೇ ಮಂಡಲವನ್ನು ಹಾಕ್ಕೊಂಡು ಎರಡು ಮಂಡಲ ಹಾಕಿ ಒಂದು ಮಂಡಲ ಒಂದು ಭಾಗದಲ್ಲಿ ಕಮಲ ದಳಗಳು ಬರಬೇಕು. ನೋಡ್ರಿ, ಒಟ್ಟು ಅಷ್ಟಲಕ್ಷ್ಮಿ ಅಂತ ಹೇಳ್ತೇವೆ. ಅದರಲ್ಲಿ 4 ಕಮಲದಲ್ಲಿ ಬರಬೇಕು. ಈ ರೀತಿಯಾಗಿ 4 ದಿಕ್ಕಿಗೂ ಒಂದೊಂದು ಕಮಲವನ್ನು ಮಾಡ್ಕೊಳ್ಬೇಕು. ಅಷ್ಟ ದಿಕ್ಕು ಅಂತ ಹೇಳ್ತೇವೆ. ಒಂದನೇದು ಪೂರ್ವದಳೆ ಲಕ್ಷ್ಮೀ ನಮಃ, ಆಗ್ನೇಯದಳೆ ಮಹಾಲಕ್ಷ್ಮೀ ನಮಃ, ದಕ್ಷಿಣದಳೆ ತ್ರಿಶಕ್ತಿ ನಮಃ, ನೈಋತ್ಯದಳೆ ಸರ್ವಸಾಮ್ರಾಜ್ಯದಾಯಿನಿ ನಮಃ, ಪಶ್ಚಿಮದಳೆ ಶ್ರೀ ವಿದ್ಯಾಯ ನಮಃ, ವಾಯುವ್ಯದಳೆ ಪರಂ ಜ್ಯೋತಿ ನಮಃ, ಉತ್ತರದಳೆ ಪರನಿಷ್ಕಳಾಯ ನಮಃ, ಈಶಾನ್ಯದಳೆ ಶಾಂಭವೇ ನಮಃ ಅಂತೇಳಿ ಒಟ್ಟು 8 ದಿಕ್ಕುಗಳಲ್ಲಿ 4 ದಿಕ್ಕುಗಳಲ್ಲಿ ಕಮಲ ಇರಬೇಕು. ಮತ್ತು ಉಳಿದ 4 ದಿಕ್ಕುಗಳಲ್ಲಿ ಶ್ರೀಕಾರವನ್ನು ಹಾಕ್ತಾ ಹೋಗಬೇಕು. ಈ ರೀತಿ ನೋಡ್ರಿ, ಈ ರೀತಿ ಹಾಕಿದ ಮೇಲೆ ಈ ರೀತಿಯಾಗಿ ಅಷ್ಟ ದಿಕ್ಕುಗಳಲ್ಲಿ ಮಹಾಲಕ್ಷ್ಮಿಯನ್ನು ಆಕೆ ಸ್ಮರಣೆಯನ್ನು ಮಾಡ್ತಾ ಈ ರೀತಿ ಅಲ್ಲಿನ ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕಿ, ಇವು ಉಪದಿಕ್ಕುಗಳು ಅಂತ ಹೇಳ್ತೀವಿ. ಮುಖ್ಯ ದಿಕ್ಕುಗಳು ಮಧ್ಯದಲ್ಲಿರುವಂಥ ಉಪದಿಕ್ಕುಗಳು ಅಂತ ಹೇಳ್ತೀವಿ. ಅಲ್ಲಿ ಶ್ರೀಕಾರವನ್ನು ಹಾಕಬೇಕು. ಈ ರೀತಿ ಹಾಕಿ ಇಷ್ಟಾದಮೇಲೆ ಶಂಖ, ಚಕ್ರ, ಪದ್ಮ ಎಲ್ಲವನ್ನು ಹಾಕ್ಕೊಳ್ಬೇಕು. ತುಳಸಿ ಕಟ್ಟೆಯನ್ನು ಹಾಕಬೇಕು. ಆಕಳು, ಆಕಳು ಕರು ಅಂದರೆ ಆಕೆ ಎಲ್ಲಿರ್ತಾಳೋ ಕಾಮಧೇನು ಇದ್ದೇ ಇರ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಶಂಖಚಕ್ರದಲ್ಲಿ ನಾರಾಯಣ ವಾಸ ಇರ್ತದೆ. ಅದಕ್ಕಾಗಿ ಈ ರೀತಿ ಮುಗಿದು ಈಗ ಈ ಮಣೆ ಮೇಲೆ ಲಕ್ಷ್ಮೀದೇವಿ ಫೋಟೋ ಇಟ್ಟು ಆಕೆಗೂ ಗೆಜ್ಜೆ ವಸ್ತ್ರ ಎಲ್ಲ ಏರಿಸ್ಬೇಕು. ಮಧ್ಯದಲ್ಲಿ ಆ ಏನು ಕಮಲ ದಳ ಹಾಕಿರ್ತೇವಲ್ಲ, ಆ ಲಕ್ಷ್ಮೀ ಮಂಡಲದಲ್ಲಿ ಅಕ್ಕಿಯನ್ನು ಹಾಕಬೇಕು. ಒಂದು ಬಟ್ಲದಲ್ಲಿ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಅಕ್ಕಿಯನ್ನು ಹಾಕಿ ಒಂದು ನಾಣ್ಯವನ್ನು ಇಡಬೇಕು. ಇಟ್ಟು ಅದರಲ್ಲಿ ಲಕ್ಷ್ಮಿಯನ್ನು, ಲಕ್ಷ್ಮೀ ಸಹಿತ ನಾರಾಯಣನ ಆಹ್ವಾನ ಮಾಡಿಕೊಳ್ಬೇಕು. ಆಹ್ವಾನ ಮಾಡಿಕೊಂಡು ನೀವು ನಿತ್ಯ ಪೂಜೆ, ಲಕ್ಷ್ಮೀ ಪೂಜೆ ಹೆಂಗೆ ಮಾಡ್ತೀರೋ, ಮಮ ಗೃಹೇ ಅಲಕ್ಷ್ಮೀ ಪರಿಹಾರಾರ್ಥಂ ಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಏಕಾದಶ ವಾರ ಪರ್ಯಂತಂ ಮಹಾಲಕ್ಷ್ಮೀ ಪೂಜನಂಚ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡ್ಕೊಳ್ಬೇಕು. ಸಂಕಲ್ಪ ಮಾಡಿಕೊಂಡು 11 ವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕು. ಏನು ಅಕ್ಕಿ ಇಟ್ಟಿರ್ತಿರಲ್ಲ, ಮಾರನೇ ದಿವಸ ಶನಿವಾರ ವಿಸರ್ಜನೆ ಮಾಡಬೇಕು. ಬೆಳಗ್ಗೆ ಅಥವಾ ಸಾಯಂಕಾಲ ಸೂರ್ಯ ಅಸ್ತ ಅಥವಾ ಗೋಧೂಳಿ ಸಮಯದಲ್ಲಿ ಪೂಜಾ ವಿಸರ್ಜನೆಯನ್ನು ಮಾಡಬೇಕು. ಬಲಗಡೆ ಒಂದು ತುಪ್ಪದ ದೀಪ, ಎಣ್ಣೆ ದೀಪ, ನಿಮ್ಗೇನು ಅನುಕೂಲ ಇರ್ತದೋ ಅದನ್ನು ಹಚ್ಚಿಟ್ಕೊಳ್ಬೇಕು. ನಾನು ನಿಮಗೆ ಒಂದೇ ಇಟ್ಟು ತೋರಿಸೇನಿ, ಫೋಟೋ ನಿಮಗೆ ತೋರಿಸ್ಲಿಕ್ಕಂತ ಇಟ್ಟೇನಿ. ನೀವು ಬೇಕಂದರೆ 2, 4 ಈ ರೀತಿ ಕೂಡ ದೀಪಗಳನ್ನು ಹಚ್ಕೊಳ್ಬೇಕು. ಲಕ್ಷ್ಮೀ ದೇವಿಗೆ ಆಹ್ವಾನ ಮಾಡಿ ಆಸನ ಎಲ್ಲವನ್ನು ಮಾಡಿ ಆಕೆಗೆ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಬೇಕು. ಆ ದಿನ ವಿಶೇಷವಾಗಿ ಸಕ್ಕರೆ ಪುಟಾಣಿ ನೈವೇದ್ಯವನ್ನು ಮಾಡಬೇಕು. ಈ ರೀತಿಯಾಗಿ 11 ವಾರ ಮಾಡಬೇಕು. ಅಲ್ಲಿ ಲಕ್ಷ್ಮಿಗೆ ಒಂದು ನಾಣ್ಯವನ್ನು ಇಟ್ಟಿರ್ತೇವೆ. ಏನು ಅಕ್ಕಿ ಇಟ್ಟೇನಲ್ಲ, ಒಂದು ಹೂ ಏರಿಸಿಟ್ಟೇನೆ ನೋಡ್ರಿ ಅಲ್ಲಿ. ಆ ಹೂ ಏರಿಸಿದಂಥ ಅಕ್ಕಿಯ ಒಂದು ನಾಣ್ಯವನ್ನು ಇಟ್ಕೊಳ್ಬೇಕು. ಹಿತ್ತಾಳೆ ನಾಣ್ಯ, 5 ರೂಪಾಯಿ ನಾಣ್ಯ ಇಟ್ಕೊಳ್ರಿ. ಪ್ರತಿ ವಾರ ಅಲ್ಲಿ ಲಕ್ಷ್ಮಿ ಅಷ್ಟೋತ್ತರ ಹೇಳಿ ಅದಕ್ಕೆ ಹೂಗಳನ್ನು ಏರಿಸಬೇಕು. ಕೆಂಪು ಹೂ ಇರ್ಬೋದು, ಮಲ್ಲಿಗೆ ಹೂ ಇರ್ಬೋದು, ಈ ರೀತಿಯಾಗಿ ಹೂಗಳನ್ನು ಏರಿಸಬೇಕು. ಲಕ್ಷ್ಮಿ ಅಷ್ಟೋತ್ತರ ಹೇಳಿ ಆ ಏನು ಕಾಯಿನ್ ಪೂಜೆ ಮಾಡಿರ್ತೀರಲ್ಲ, ಅಲ್ಲಿ ಇಟ್ಟಿರೋ ಅಂಥ ಅಕ್ಕಿ ಮೇಲೆ ಒಂದು ಕಾಯಿನ್ ಇಟ್ಟೇನಿ, ಅದನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿ ಆ ನಾಣ್ಯವನ್ನು ಶನಿವಾರ ದಿವಸ ಸಾಯಂಕಾಲ ಸಮಯದಲ್ಲಿ ವಿಸರ್ಜನೆ ಮಾಡಿದ ಮೇಲೆ ನಿಮ್ಮ ಎಲ್ಲಿ ಬಂಗಾರ, ಬೆಳ್ಳಿ ನಾಣ್ಯವನ್ನು ಅಂದರೆ ದುಡ್ಡು ಇಡುವಂಥ ಸ್ಥಳದಲ್ಲಿ ಆ ನಾಣ್ಯವನ್ನು ಇಡ್ತಾ ಹೋಗಬೇಕು. 11 ವಾರನೂ ಕೂಡ 11 ವಾರ ಮುಗಿಯುವವರೆಗೂ ಪೂಜೆ ಮಾಡಿ 11 ವಾರ ಸಹಿತ ಆ ನಾಣ್ಯವನ್ನು ಏರಿಸಬೇಕು. ಈ ರೀತಿಯಾಗಿ ಪೂಜೆಯನ್ನು ಮಾಡಿ ಈ ವಿಶೇಷವಾಗಿ ಆ ದಿನ ಲಕ್ಷ್ಮಿಗೆ ಪತ್ರಿ ಕೂಡ ಏರಿಸಬೇಕು. ಪತ್ರಿ ಏರಿಸೋದು ಬಹಳಷ್ಟು ಶುಭ ಅಂತ ಹೇಳ್ತೇವೆ. ಪತ್ರಿಯನ್ನು ಕೂಡ ಲಕ್ಷ್ಮೀ ದೇವಿಗೆ ಏರಿಸಿ ಪೂಜೆಯನ್ನು ಮಾಡಬೇಕು. 11 ವಾರ ಪೂಜೆ. ಮಧ್ಯದಲ್ಲಿ ಮುಟ್ಟಾದರೆ ಬಿಡ್ಬೋದು. ಎರಡನೇ ವಾರ ಬಿಟ್ಟರೆ ಮತ್ತೆ ನೀವು ಹೊಸದಾಗಿ ಹಿಡಿಬೇಕು. ಅಕಸ್ಮಾತ್ ಮನೆಯಲ್ಲಿ ಯಾರಾದರೂ ತೀರ್ಕೊಂಡ್ರೆ, ಯಾರಾದರೂ ಏನಾದರೂ ಸೂತಕ ಬಂದರೆ ಮತ್ತೆ ಬಿಡಬೇಕು, ಹೊಸದಾಗಿ ಹಿಡಿಬೇಕು. ಮತ್ತೆ ಪ್ರಶ್ನೆ ಅದನ್ನೇ ಕೇಳಲಿಕ್ಕೆ ಹೋಗಬೇಡ್ರಿ. ಎರಡನೇ ವಾರ ಬಿಟ್ಟರೆ ಮತ್ತೆ ಮೊದಲಿಂದ ಹಿಡಿಬೇಕು. ಇನ್ನು 4 ವಾರ ಆದಾಗ, 5 ವಾರ ಆದಾಗ, ಮುಟ್ಟಾದಾಗ ಬಿಡಬೇಕು. ಮತ್ತೆ ಹೊಸದಾಗಿ ಏನು ಚಾಲು ಮಾಡಬಾರ್ದು, ಮತ್ತೆ ಮುಂದುವರಿಸಬೇಕು. ಈ ರೀತಿಯಾಗಿ 11 ವಾರ ಪೂಜೆಯನ್ನು ಮಾಡಬೇಕು. ಇನ್ನು ಊರಿಗೆ ಹೋಗೋದಾದರೆ, ಯಾಕಂದರೆ ಊರಿಗೆ ಹೋಗ್ತೀರಿ, ಮಧ್ಯದಲ್ಲಿ ಊರಿಗೆ ಹೋದರೆ ಏನು ಮಾಡಬೇಕು, ಅಲ್ಲಿ ಅನುಕೂಲ ಇದ್ದರೆ ಮಾಡಬೇಕು. ಸುಮ್ಮನೆ ಯಾವುದೇ ವ್ರತಗಳನ್ನ ಬಿಡಬಾರ್ದು ಮಧ್ಯದಲ್ಲಿ. ಇವತ್ತೊಂದು ವಾರ ಮಾಡಿದೆ, ಮುಂದಿನ ವಾರ ಮರ್ತು ಬಿಟ್ಟೆ, ಹೀಗೆಲ್ಲ ಮಾಡಿದರೆ ಯಾವುದೇ ಫಲಗಳು ಸಿಗೋದಿಲ್ಲ. ಶ್ರದ್ಧೆಯಿಂದ ಮಾಡಿದರೆ ಎಲ್ಲ ಫಲಗಳು ಸಿಗ್ತದೆ. ಅದಕ್ಕಾಗಿ ಈ ರೀತಿಯಾಗಿ 11 ಶುಕ್ರವಾರ ನೀವು ಮಾಡೋದ್ರಲ್ಲಿ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ಎಷ್ಟೊಂದು ಕಡಿಮೆ ಆಗ್ತದೆ. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಇದು ನಾ ಯಾರಿಗೆ ಬಹಳಷ್ಟು ನಮ್ಮ ಮನೆಗೆ ಬರುವಂಥ ಎಷ್ಟೋ ಜನರಿಗೂ ಕೂಡ ಹೇಳ್ಕೊಟ್ಟೇನಿ. ಬಹಳಷ್ಟು ಜನ ಎಲ್ಲಿ ಹೋದಲ್ಲಿ ಭೇಟಿ ಆದಲ್ಲಿ ಹೇಳ್ತಿರ್ತಾರೆ, ಒಳ್ಳೇದಾಗಿದೆ, ನಮಗೆ ಬಹಳಷ್ಟು ಕಷ್ಟ ಇತ್ತು, ಕಡಿಮೆ ಆಗಿದೆ ಅಂಥೇಳಿ. ನಿಮಗೂ ಕೂಡ ಇದನ್ನು ತಿಳಿಸ್ಕೊಟ್ಟೇನಿ, ಮಾಡಿರಿ. ನಾವು ಏನೇನು ಹೊಸ ಅಧ್ಯಯನ ಮಾಡ್ತಾ ಹೋಗ್ತೇವೋ ಅದೆಲ್ಲವನ್ನೂ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೇವೆ. ಎಷ್ಟು ಜನರು ಶ್ರದ್ಧೆ ಇಟ್ಕೊಂಡು ಮಾಡ್ತಿರೋ ಖಂಡಿತವಾಗಿ ಒಳ್ಳೆಯ ಫಲಗಳು ಸಿಕ್ಕೇ ಸಿಗ್ತದೆ. ಈ ರೀತಿಯಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಮಹಾಲಕ್ಷ್ಮಿ ಖಂಡಿತವಾಗಿಯೂ ಒಲಿತಾಳಂತೆ. ಅದಕ್ಕಾಗಿ ಎಲ್ಲಿ ಲಕ್ಷ್ಮೀನಾರಾಯಣ ಸಾನ್ನಿಧ್ಯ ಇರ್ತದೋ, ಆರಾಧನೆ ಇರ್ತದೋ ಅವರಿಗೆ ಯಾವತ್ತೂ ಆರ್ಥಿಕ ತೊಂದರೆಗಳು ಬರುವುದಿಲ್ಲ ಅಂಥೇಳಿ. ಈ ಅಕ್ಕಿಯನ್ನು ಏನು ಮಾಡಬೇಕು ಅಂತ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತೀರಿ. ಆ ಅಕ್ಕಿಯನ್ನು ನೀವು ಮನೆಗೆ ಉಪಯೋಗಿಸ್ಕೊಬೋದು. ಮಾರನೇ ದಿವಸ ವಿಸರ್ಜನೆ ಮಾಡಿದ ಮೇಲೆ ಅಕ್ಕಿಯನ್ನು ಮನೆಗೆ ಉಪಯೋಗಿಸ್ಬೋದು. ಸಕ್ಕರೆ ಪುಟಾಣಿ ನೈವೇದ್ಯ ಮಾಡಿದ್ದನ್ನು ಮನೆ ಮಂದಿ ಎಲ್ಲ ತಿನ್ಬೋದು, ಹೊರಗಿನವ್ರಿಗೆ ಕೊಡಬಾರ್ದು ಅಷ್ಟೇ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಪ್ರತಿ ಹೊಸ ರಂಗೋಲಿಯನ್ನು ಪ್ರತಿ ಶುಕ್ರವಾರ ಹೊಸ ರಂಗೋಲಿ ಹಾಕಬೇಕು, ಪೂಜೆ ಮಾಡಬೇಕು. ಈ ರೀತಿಯಾಗಿ ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.